ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ವಿಧಾನಸಭಾ ಕ್ಷೇತ್ರದ ದೊಣ್ಣಹಳ್ಳಿ ಏಕೆ ಕಾಲೋನಿಯಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ, ಸಂಸದ ಜಿ ಎಂ ಸಿದ್ದೇಶ್ವರ ಅವರ ಪುತ್ರರಾದ ಅನಿತ್ ಕುಮಾರ್, ಬಿಜೆಪಿ ಪಕ್ಷದ ಮುಖಂಡರಾದ ಚಟ್ಟಳ್ಳಿ ರಾಜಣ್ಣ, ಬಿಜೆಪಿ ಪಕ್ಷದ ಎಸ್ ಸಿ ಮೋರ್ಚಾ ಉಪಾಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪರವರ ನೇತೃತ್ವದಲ್ಲಿ ದೊಣ್ಣೆಹಳ್ಳಿ ಗ್ರಾಮದ ಏಕೆ ಕಾಲೋನಿಯಲ್ಲಿ ಬಿಜೆಪಿ ಪಕ್ಷಕ್ಕೆ ಅಪಾರ ಜನಸಂಖ್ಯೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ವಕೀಲರಾದ ಹನುಮಂತಪ್ಪ, ಪಲ್ಲಗಡ್ಡೆ ರಂಗಪ್ಪ, ಮಡ್ರಳ್ಳಿ ಪ್ರದೀಪ್, ಮಲ್ಲೇಶ್, ಲಿಂಗರಾಜ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ದಾವಣಗೆರೆ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಗಾಯತ್ರಿ ಸಿದ್ದೇಶ್ ಅವರ ಪರವಾಗಿ ನಾವು ಪ್ರತಿ ಕಾಲೋನಿಗೂ ಕೂಡ ಆಗಮಿಸ್ತಿದ್ದೀವಿ. ಈ ದಿನ ಕೊನೆಯ ದಿನ, ಚುನಾವಣೆ ಪ್ರಚಾರ ಇವತ್ತು ಕೊನೆಯ ದಿನ ಆದ ಇವತ್ತು ದೊಣ್ಣೆಹಳ್ಳಿ ಗ್ರಾಮದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಒಪ್ಪಿ ನಲವತ್ತಕ್ಕೂ ಹೆಚ್ಚು ಯುವಕರು ಸೇರ್ಪಡೆ ಆಗ್ತಿದ್ದಾರೆ. ಅವರಿಗೆ ನಾವು ಪಕ್ಷದ ಪರವಾಗಿ ಸ್ವಾಗತ ಕೋರ್ತಾ, ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಎಸ್ ಪಿ ರಾಮಚಂದ್ರಪ್ಪ ಹಾಗೂ ಎಚ್ ಪಿ ರಾಜೇಶ್ ಅವರ ಆ, ಸಮ್ಮುಖದಲ್ಲಿ ನಮ್ಮ ಎಲ್ಲ ಯುವಕರ ಸೇರ್ಪಡೆ ಆ, ಕಾರ್ಯಕ್ರಮ ಇರುತ್ತೆ. ಹಿಂದಾಗಿ ಇವತ್ತು ಕೊನೆಯ ದಿನ ನಮ್ಮ ಯುವಕರೆಲ್ಲ ಸೇರಿ ಬಿ ಜೆ ಪಿ ಪಕ್ಷಕ್ಕೆ ಬೆಂಬಲಿಸೋದ್ರ ಮುಖಾಂತರ ಸಿದ್ದೇಶ್ ಅವರ ಕೆಲಸ ಪಣ ತೊಟ್ಟು, ಗಾಯತ್ರಿ ಸಿದ್ದೇಶ್ ಅವರನ್ನು ಗೆಲ್ಸಂಥ ಪಣ ತೊಟ್ಟು ನಾವು ಆ, ಈ ರೀತಿ ಪ್ರಚಾರ ಮಾಡ್ತೀವಿ.